Godambi kaka ಅಂತಾನೆ ತುಂಬಾನೇ ಹೆಸರುವಾಸಿಯಾಗಿದ್ರು. ಸಾಕಷ್ಟು ಕಾಮಿಡಿ ವಿಡಿಯೋಸ್ ಗಳನ್ನ ಇವರು ಮಾಡ್ತಿದ್ರು. ಒಬ್ಬ ಖ್ಯಾತ ಕಲಾವಿದ. ಇದೀಗ ಇವರು ಇಹಲೋಕವನ್ನ ತ್ಯಜಿಸಿದ್ದಾರೆ. ಹೌದು, Utthara Karnataka ದ ಪ್ರತಿಭೆ ಈಗ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಹಾಗಾದ್ರೆ ಏನಾಯ್ತು ಗೋಡಂಬಿ ಕಾಕಾಗೆ? ತಪ್ಪದೆ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವರಿಂದ ಸಾಕಷ್ಟು ರೀತಿಯಲ್ಲಿ ಕಾಮಿಡಿ ಸಿಗ್ತಾ ಇತ್ತು. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾ ಇದ್ರು. ಕಾಮಿಡಿ ಅಂತಾನೆ ಪ್ರಸಿದ್ಧಿ ಇವರು. ಅದ್ಭುತವಾದಂತಹ ಕಲಾವಿದ. ಸಾಕಷ್ಟು ಸ್ಟೇಜ್ ಶೋಸ್ ಗಳನ್ನು ಕೂಡ ನೀಡಿದ್ದಾರೆ, ಕಾಮಿಡಿ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಕೂಡ ತುಂಬಾನೇ ಫೇಮಸ್. ಇವರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ವಯಸ್ಸಾಗಿದ್ರು ಕೂಡ ಚೆನ್ನಾಗಿ ನಟನೆಯನ್ನ ಸಹ ಮಾಡ್ತಾ ಇದ್ರು. ಇದೀಗ ಎಲ್ರೂ ಕೂಡ ಅಭಿಮಾನಿಗಳು ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. Godambi kaka ಅವರ ಫೋಟೋವನ್ನ ಶೇರ್ ಮಾಡಿ ಇಹಲೋಕವನ್ನ ತ್ಯಜಿಸಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿ ರೈಟರ್ ಅಂತಾನೆ ಹೇಳ್ಬೋದು. ಕಾಮಿಡಿ ತುಂಬಾ ಚೆನ್ನಾಗಿ ಆಡು ಭಾಷೆಯಲ್ಲಿ ಬರೀತಾ ಇದ್ರು. ನಗು ಬರುವಂತ ಒಂದು ಪ್ರಸಂಗಗಳನ್ನ ಇಟ್ಕೊಂಡು ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್ ನಲ್ಲಿ ಸಾಕಷ್ಟು ಕಾಮಿಡಿ ವಿಡಿಯೋಸ್ ಗಳನ್ನೆಲ್ಲ ಮಾಡ್ತಾ ಇದ್ರು. Godambi kaka ಈಗ ಸದ್ಯಕ್ಕೆ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ರು. ಈಗ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಇವರು ಬಿಟ್ಟೋಗಿದ್ದು ಎಲ್ಲರಿಗೂ ಕೂಡ ಬೇಸರ ಇದೆ. ಶಿವಪುತ್ರ ಜೊತೆ ಕೂಡ ನಟಿಸಿದ್ದಾರೆ. ರಿಯಲ್ ಟೀಮ್ ಮುಕ್ಲೆಪ್ಪ ಅವರ ಜೊತೆ ಕೂಡ ನಟಿಸಿದ್ದಾರೆ. ಆದ್ರೆ ಚಿಕಿತ್ಸೆ ಫಲಿಸದೆ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ ಅಂತ ಹೇಳ್ಬೋದು. ಕಾಯಿಲೆಯಿಂದ ಬಳಲುತ್ತಿದ್ರಂತೆ ತುಂಬಾ ದಿವಸಗಳಿಂದ. ಸಾಕಷ್ಟು ರೀತಿಯಲ್ಲಿ ಖಚಿತ ಮಾಹಿತಿ ಯಾರಿಗೂ ಕೂಡ ಇರ್ಲಿಲ್ಲ. ಬಟ್ ಈಗ ಗೊತ್ತಾದ ಮೇಲಂತೂ ಅಭಿಮಾನಿಗಳು ತುಂಬಾನೇ ಬೇಸರ ಪಟ್ಕೊಂಡಿದ್ದಾರೆ. ನಿಮ್ಗೂ ಕೂಡ Godambi kaka ಇಷ್ಟನ? ನೀವು ಕೂಡ ಗೋಡಂಬಿ ಕಾಕನನ್ನ ನೋಡಿದ್ರ? ತಪ್ಪದೆ ಕಮೆಂಟ್ ಮಾಡಿ, ತಪ್ಪದೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.